karunaadutimes channel ಹಾಗೂ ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಪೇಜ್ನಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಕರೆ ಮಾಡಿ.
ಜಮ್ಮು ಕಾಶ್ಮೀರದಲ್ಲಿ ಎಂಥ ಪರಿಸ್ಥಿತಿ ಇತ್ತು ನಮ್ಗಳಿಗೆ ನಿಮ್ಮೆಲ್ರಿಗೂ ಗೊತ್ತೇ ಇದೆ ತಾನೆ. ಒಂದು ಕಾಲದಲ್ಲಿ ನಮ್ಮ ದೇಶದ ಬಾವುಟನ ಜಮ್ಮು ಕಾಶ್ಮೀರದಲ್ಲಿ ಎಲ್ಲೂ ನಾವು ಸಾಹಸನೆ ಮಾಡಕ್ ಆಗ್ತಿರ್ಲಿಲ್ಲ ನಮ್ಮ ದೇಶದ ಬಾವುಟನ ಹಾರ್ಸೋಕೆ. ಇವತ್ತಿನ ದಿನ ನೀವು ಜಮ್ಮು ಕಾಶ್ಮೀರದಲ್ಲಿ ಎಲ್ಲೇ ಹೋದ್ರೂ ನಮ್ಮ ಭಾರತ ದೇಶದ ಬಾವುಟನ ಅಷ್ಟು ಒಂದು ಗರ್ವದಿಂದ ಎಲ್ಲರೂ ನಾವು ಹಾರಿಸ್ತೀವಿ. ಆದ್ರೆ ನಮ್ಮ ರಾಜ್ಯದಲ್ಲಿ, ನಮ್ಮ ಜಿಲ್ಲೆಯಲ್ಲಿ, ನಮ್ಮ ಮದ್ದೂರಲ್ಲಿ ಆಂಜನೇಯನ ಒಂದು ಬಾವುಟನ ಹಾರಿಸಿದ್ದಕ್ಕೆ ಯಾವ ರೀತಿ ಗಲಾಟೆಗಳಾಯ್ತು ಅಂತ ನೋಡಿದ್ರ, ನಾಗಮಂಗಲದಲ್ಲಿ ಆಗಿತ್ತ ಕಳೆದ ವರ್ಷ. ಏನಕ್ಕೆ ಪದೇ ಪದೇ ಈ ರೀತಿಯ ಒಂದು ಒಂದು ಘಟನೆಗಳು ನಡೀತಾ ಇದೆ ಅಂದ್ರೆ, ತಪ್ಪಿಸ್ತರನ್ನ ತಪ್ಪಿಸ್ಕೊಳ್ಳೋ ಒಂದು ವ್ಯವಸ್ಥೆ ನಡೀತಾ ಇದೆ, ಅಮಾಯಕರಿಗೆ ಶಿಕ್ಷೆ ಆಗುವಂತ ಒಂದು ಕೆಲಸ ನಡೀತಾ ಇದೆ. ಈಗ ಮೊನ್ನೆ ಅಷ್ಟೇ ನಡೆದ ಒಂದು ಘಟನೆಯಲ್ಲಿ ಎಲ್ಲರ ಮೇಲೆ ಹೋಲ್ಸೇಲ್ ಆಗಿ ಕೇಸ್ಗಳು ಹಾಕಿದ್ದಾರೆ, ಮಹಿಳೆಯರನ್ನು ಬಿಟ್ಟಿಲ್ಲ. ಏನಕ್ಕೆ? ಗಣೇಶನ ವಿಸರ್ಜನೆ ಮೆರವಣಿಗೆಯಲ್ಲಿ ಭಾಗವಹಿಸೋದು ಅದು ತಪ್ಪೇನಾ? ಅಂದ್ರೆ ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ, ನಮ್ಮ ಜಿಲ್ಲೆಯಲ್ಲಿ, ನಮ್ಮ ಮದ್ದೂರಲ್ಲಿ ನಮ್ಮ ಹಬ್ಬಗಳು ಆಚರಣೆ ಮಾಡುವಂತ ಅಧಿಕಾರ ನಮಗಿಲ್ವಾ? ನಮ್ಮ ಭಕ್ತಿ ಭಾವನೆಯನ್ನ ಯಾವುದೋ ವರ್ಷದಲ್ಲಿ ಒಂದೋ ಎರಡೋ ಸಲ ನಾವು ಪ್ರದರ್ಶನ ಮಾಡೋಕೆ, ಅದು ಶಾಂತಿಯುತವಾಗಿ ನಾವು ಯಾರನ್ನು ಏನು ವಿರೋಧ ಮಾಡಿಕೊಂಡು ಅಥವಾ ಇನ್ನೊಬ್ಬರನ್ನೇನೋ ನಾವು ಟಾಂಗ್ ಮಾಡ್ಕೊಂಡು ಮಾಡುವಂತ ಇದು ಒಂದು ಹಬ್ಬ ಅಲ್ಲ. ನಮ್ಮ ಭಕ್ತಿ, ನಮ್ಮ ನಾವು ನೂರಾರು ವರ್ಷಗಳು, ಸಾವಿರಾರು ವರ್ಷಗಳಿಂದ ಆಚರಿಸ್ತಾ ಬರುವಂತ ನಮ್ಮ ಪದ್ಧತಿಗೆ ನಮ್ಮ ಮೇಲೆ ಕಲ್ಲು ತೂರಾಟನ ಅಂದ್ರೆ ನಾವ್ ಎಲ್ಲಿಗೆ ಹೋಗ್ಬೇಕಪ್ಪ? ನಾವು ಪಾಕಿಸ್ತಾನಕ್ಕೆ ಹೋಗ್ಬೇಕಾ? ಯಾರು ಪಾಕಿಸ್ತಾನಕ್ಕೆ ಹೋಗ್ಬೇಕು? ಯಾರು ಪಾಕಿಸ್ತಾನ? ನಿನ್ನೆ ಮೊನ್ನೆ ಅದೆಲ್ಲ ಭದ್ರಾವತಿಯಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಅನ್ನೋ ಕೂಗುಗಳು ಮತ್ತೆ ಬಂತಂತೆ, ವಿಧಾನಸೌಧದಲ್ಲೇ ಬಂತು. ಅಂದ್ರೆ ಸರ್ಕಾರದ ಸರ್ಕಾರದ ನಡವಳಿಕೆ ಯಾವ ರೀತಿ ಇದೆ ಅಂದ್ರೆ, ಬೆಂಗಳೂರಲ್ಲಿ ಒಂದು ಕ್ರಿಕೆಟ್ ಮ್ಯಾಚ್ ಗೆದ್ಕೊಂಡು ಆರ್ ಸಿ ಬಿ ಬಂದ್ರೆ ಅವ್ರು ಏನೋ ಎದ್ದು ಬಿದ್ದು ಎಲ್ಲರನ್ನೂ ರಿಸೀವ್ ಮಾಡ್ಕೊಂಡು ಒಂದು ಫಂಕ್ಷನ್ ಮಾಡಿ ಅದರಿಂದ ಹನ್ನೆರಡು ಜನ ಅಮಾಯಕರು ಬಲಿಯಾದ್ರು. ಆದ್ರೆ ಸರ್ಕಾರದ ಯಾವುದೇ ತಪ್ಪಿಲ್ವಂತೆ ಅದ್ರಲ್ಲಿ, ಸರ್ಕಾರದಲ್ಲಿ ಒಬ್ಬರದು ತಪ್ಪಿಲ್ವಂತೆ. ಅದು R C B cricket match ಅಲ್ಲಿ ಗೆದ್ರಲ್ಲ ಅವ್ರ ತಪ್ಪಂತೆ, ಅವ್ರ ತಪ್ಪಂತೆ. ಅಂದ್ರೆ ಏನೇ ನಡೆದ್ರು ನಮ್ಮ ರಾಜ್ಯದಲ್ಲಿ ಸರ್ಕಾರ ಕೈ ತೊಳ್ಕೊಳ್ಳುವಂತ ಒಂದು ಕೆಲಸ ಮಾಡುತ್ತೆ ಅನ್ನೋದು ನಾವೆಲ್ಲರೂ ತಿಳ್ಕೋಬೇಕಾಗಿದೆ. ಆದ್ರೆ ಯಾವುದೇ ಒಂದು ಯಾವ ವ್ಯವಸ್ಥೆಯಲ್ಲಿ ಬದಲಾವಣೆ ಬರ್ಬೇಕು ಅಂದ್ರೆ ಬರೀ ನಾಯಕರಾಗಿ ಇಲ್ಲಿ ನಿಂತ್ಕೊಂಡು ಭಾಷಣ ಮಾಡಿದ್ರೆ ಆಗಲ್ಲ. ನೀವುಗಳು ಯುವಕರು ಮುಂದೆ ಬಂದು ಆ ಬದಲಾವಣೆಯನ್ನ ತರುವಂತ ಒಂದು ರೆವಲ್ಯೂಷನ್ ನೀವು ಮಾಡ್ಬೇಕು, ನೀವು ತರಬೇಕು. ಒಂದೇ ವಿಷಯ ಹೇಳ್ತೀನಿ, ನೀವೆಲ್ಲರೂ ಎಲ್ಲ ನ್ಯೂಸ್ ನೋಡ್ತೀರಾ ಅಂತ ಅನ್ಕೊಂಡಿದ್ದೀನಿ. ನಿನ್ನೆ ಮೊನ್ನೆ ನೇಪಾಳ ರಾಜ್ಯದಲ್ಲಿ ಏನಾಯ್ತು, ದೇಶದಲ್ಲಿ ಏನಾಯ್ತು ಅಂತ ನೋಡಿದ್ರಾ? ಭ್ರಷ್ಟ ಸರ್ಕಾರದ ವಿರುದ್ಧ ಯುವಕರು ದಂಗೆ ಎದ್ದು ಪ್ರತಿಭಟನೆ ಮಾಡಿ ಕಿತ್ತು ಬಿಸಾಕೋ ಒಂದು ಕೆಲಸವನ್ನ ಮಾಡಿದ್ದಾರೆ ಸರ್ಕಾರವನ್ನ. ಅಂದ್ರೆ ಯುವಕರು, ಜನ, ನಮ್ಮ ಸಮಾಜ ತಿರುಗ್ ಬಿದ್ರೆ ನಮಗ್ ಬೇಕಿರೋ ಅಂತ ನಮಗೆ ಒಂದು ಶಾಂತಿಯನ್ನ, ರಕ್ಷಣೆಯನ್ನ, ನಮ್ಮನ್ನ ಕಾಪಾಡುವಂತ, ನಮ್ಮ ಮಹಿಳೆಯರಿಗೆ ರಕ್ಷಣೆ ಕೊಡುವಂತ ಒಂದು ವ್ಯವಸ್ಥೆಯನ್ನ, ಒಂದು ಸರ್ಕಾರವನ್ನ ತರುವಂತ ಒಂದು ಶಕ್ತಿ ನಿಮಗಿದೆ, ನಿಮ್ಮಲ್ಲಿದೆ. ಇವತ್ತಿನ ದಿನ ಈ ಸರ್ಕಾರ ಈ ಒಂದು ಕೃತ್ಯವನ್ನ ಮಾಡಿರೋರ ವಿರುದ್ಧ ಸರಿಯಾದ ಕ್ರಮ ತಗೊಳ್ಳಿಲ್ಲ ಅಂದ್ರೆ ಅವ್ರಿಗೆ ಸರಿಯಾದ ಉತ್ತರ ಕೊಡುವಂತ ಒಂದು ಜವಾಬ್ದಾರಿ ನಿಮ್ಮೆಲ್ಲರದು ಆಗಿರುತ್ತೆ. ಈ ಒಂದು ವಿಷಯನ ನಾನು ಪದೇ ಪದೇ ಹೇಳ್ತಾ ಇದ್ದೀನಿ. ನಮ್ಮ ರಾಜ್ಯದಲ್ಲಿ, ನಮ್ಮ ದೇಶದಲ್ಲಿ, ನಮ್ಮ ಜಿಲ್ಲೆಯಲ್ಲಿ, ನಮ್ಮ ಊರುಗಳಲ್ಲಿ ನಮ್ಮ ಸಂಪ್ರದಾಯ, ನಮ್ಮ ಆಚಾರವನ್ನ ಕಾಪಾಡೋ ಒಂದು ಜವಾಬ್ದಾರಿಯನ್ನು ನಮ್ಮದೇ ಆಗಿರುತ್ತೆ. ಎಲ್ಲ ಒಪ್ಕೋತೀರಾ? ಈ ಒಂದು ಕಿಡಿಗೇಡಿಗಳಿಗೆ ಸರ್ಕಾರ ಸರಿಯಾಗಿ ಶಿಕ್ಷೆ ಕೊಟ್ಟು ಒಂದು ಸಮಾಜಕ್ಕೆ ಸರಿಯಾದ ಸಂದೇಶ ಕೊಡೋವರೆಗೂ ನೀವು ಈ ಕೂಗನ್ನ ನೀವು ಬಿಡಬಾರದು. ಇದೇ ರೀತಿ ನಡಿಬೇಕು. ಈ ಸಮಾಜದಲ್ಲಿ, ಸರ್ಕಾರದಲ್ಲಿ ನಾವು ಬದಲಾವಣೆಯನ್ನ ತರಬೇಕು ಅಂತ ನಿಮ್ಮಲ್ಲಿ ನಾನು ಕೇಳಿಕೊಂಡು, ಮತ್ತೆ ಮೊನ್ನೆ ನಡೆದಿರೋ ಈ ಘಟನೆಯನ್ನು ತೀವ್ರವಾಗಿ ಖಂಡಿಸಿ ಇದಕ್ಕೆ ನನ್ನ ಧಿಕ್ಕಾರವನ್ನು ತಿಳಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಶ್ರೀರಾಮ್.